ಕದ ತೆರೆದ ಅನಧಿಕೃತ ಇಸ್ಪೀಟ್ ಅಡ್ಡೆಗಳು, ಕಾಸು ಮಾಡ್ತಿವೆ ಅಕ್ರಮ ಕ್ಲಬ್ಗಳು. ಮೈಸೂರು ಜಿಲ್ಲೆಯಲ್ಲಿ ಮತ್ತೆ ಸದ್ದು ಮಾಡ್ತಿವೆ ಅನಧಿಕೃತ ಸ್ಪೋರ್ಟ್ಸ್ ಕ್ಲಬ್. KR ನಗರದಲ್ಲಿನ ಅಂದರ್ ಬಾಹರ್ ಆಟಕ್ಕೆ ಖಾಕಿ ಪಡೆಯ ಕುಮ್ಮಕ್ಕು ಎಂದ ಸ್ಥಳೀಯರು. ಅರ್ಕೇಶ್ವರ, ಗೆಳೆಯರ ಬಳಗ, ಸುರಕ್ಷಾ, ಕಾವೇರಿ ಕ್ಲಬ್ಗಳಲ್ಲಿ ಅಂದರ್ ಬಾಹರ್ ಆಟ ಬಲು ಜೋರು. KR ನಗರದಾದ್ಯಂತ ಪ್ರಭಾವಿಗಳ ಅಕ್ರಮ ಜೂಜು ಅಡ್ಡೆಗಳನ್ನು ಕಾಯುತ್ತಿರುವ ಅಧಿಕಾರಿ ಯಾರು? ನಿದ್ದೆಯಿಂದ ಎಚ್ಚರವಾಗೋದ್ಯಾವಾಗ ಪೊಲೀಸ್ ಇಲಾಖೆ? ಹಣ ಕಳೆದುಕೊಂಡವರಿಂದ ಹಿಡಿ ಶಾಪ. ಮೈಸೂರು ಪೊಲೀಸ್ ವರಿಷ್ಠಾಧಿಕಾರಿಗಳ ಆದೇಶ ಗಾಳಿಗೆ ತೂರಿದ್ಯಾಕೆ KR ನಗರ ಪೊಲೀಸರು? ದೇಶದಾದ್ಯಂತ 2024ರ ಚುನಾವಣಾ ರಣಕಣ ಸಿದ್ಧವಾಗಿದ್ದು, ಲೋಕಸಭಾ ಅಭ್ಯರ್ಥಿಗಳ ಆಯ್ಕೆ ಮಾಡಲು ದಿನಾಂಕ ನಿಗದಿಯಾಗಿದೆ. ರಾಜ್ಯದಲ್ಲೂ ನೀತಿ ಸಂಹಿತೆ ಜಾರಿಯಾಗಿದ್ದು, ಖಾಕಿ ಪಡೆ ಎಲ್ಲೆಲ್ಲೂ ಹದ್ದಿನ ಕಣ್ಣಿಟ್ಟಿದೆ. ಆದರೆ ಮೈಸೂರು ಜಿಲ್ಲೆಯ KR ನಗರದಲ್ಲಿ ಮಾತ್ರ ಯಾರಿಗೂ ಯಾವ ರೂಲ್ಸ್ ಸಹ ಅಪ್ಲೈ ಆದಂತೆ ಕಾಣ್ತಿಲ್ಲ. ಅದೇ ಕಾರಣಕ್ಕೆ ಸಾರ್ವಜನಿಕರು ಅನಧಿಕೃತ ಸ್ಪೋರ್ಟ್ಸ್ ಕ್ಲಬ್ಗಳಿಗೆ ತೆರಳಿ ಅಕ್ರಮ ಅಂದರ್ ಬಾಹರ್ ಆಟದಲ್ಲಿ ನಿರತರಾಗಿದ್ರು. ಇಲ್ಲಿನ ಪೊಲೀಸರು ಮಾತ್ರ ಮೌನಕ್ಕೆ ಶರಣಾಗಿರುವುದು ನಿಜಕ್ಕೂ ಆಶ್ಚರ್ಯ ತರಿಸಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಭಾರೀ ಸದ್ದು ಮಾಡಿದ್ದ ಅಕ್ರಮ ಸ್ಪೋರ್ಟ್ಸ್ ಕ್ಲಬ್ಗಳನ್ನು ನಗರ ಪೊಲೀಸ್ ಆಯುಕ್ತರು ಖಡಕ್ ವಾರ್ನಿಂಗ್ ನೀಡಿ ಬೀಗಮುದ್ರೆಗೊಳಿಸಿದ್ರು. ಇದರಿಂದ ಅನಧಿಕೃತ ಕ್ಲಬ್ ಮಾಲೀಕರ ಆದಾಯಕ್ಕೆ ಕುತ್ತು ಬಂದಿತ್ತು. ಇದ್ದ ಕಸುಬನ್ನು ಬಿಟ್ಟು ಬೇರೆ ವ್ಯವಹಾರ ಮಾಡಲು ಮನಸ್ಸಾಗದ ಕೆಲ ಮಾಲೀಕರು ಮೈಸೂರು ಜಿಲ್ಲೆಯ KR ನಗರದಲ್ಲಿ ತಮ್ಮ ಹಳೆ ಉದ್ಯಮವನ್ನ ಆರಂಭಿಸಿದ್ದಾರೆ. ಕ್ಲಬ್ಗಳಲ್ಲಿ ಭರ್ಜರಿ ಕಾಸು ಮಾಡ್ತಿದ್ದಾರೆ. ಅದು ಅಕ್ರಮದ ಮೂಲಕ ಎಂಬುದು ನಗ್ನ ಸತ್ಯ ವೀಕ್ಷಕರೇ. KR ನಗರದಲ್ಲಿನ ಅರ್ಕೇಶ್ವರ ಗೆಳೆಯರ ಬಳಗ, ಸುರಕ್ಷಾ, ಕಾವೇರಿ ಎಂಬ ಅನಧಿಕೃತ ಸ್ಪೋರ್ಟ್ಸ್ ಕ್ಲಬ್ಗಳಲ್ಲಿ ಅಕ್ರಮವಾಗಿ ಇಸ್ಪೀಟ್ ಆಟ ನಡೆಯುತ್ತಿದೆ. ಇದಕ್ಕೆ ಎಲ್ಲ ಅಧಿಕಾರಿಗಳು ಸಪೋರ್ಟ್ ಮಾಡ್ತಿದ್ದಾರೆ ಎಂಬ ಸ್ಥಳೀಯರ ಆರೋಪಕ್ಕೆ ಈ ಇಸ್ಪೀಟ್ ಕ್ಲಬ್ಗಳಲ್ಲಿ ಅಂದರ್ ಬಾಹರ್ ಆಟ ಪುಷ್ಟಿ ಕೊಡ್ತಿತ್ತು. 5ಕ್ಕೂ ಹೆಚ್ಚು ಇಸ್ಪೀಟ್ ಅಡ್ಡೆಗಳು KR ನಗರದ ಜನತೆಯ ಜೇಬಿಗೆ ಕತ್ತರಿ ಹಾಕಿವೆ ಅಂದ್ರೆ ತಪ್ಪಾಗೋದಿಲ್ಲ. ಈ ಕುರಿತು ಸಾರ್ವಜನಿಕರು ಎಷ್ಟೇ ದೂರು ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಆರಕ್ಷಕ ಇಲಾಖೆಯ ಕೆಲ ಅಧಿಕಾರಿಗಳು ಈ ಅಕ್ರಮಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಹಿಂದೆಯೂ ಸಹ ಈ ಅಕ್ರಮಗಳ ಶುರುವಿನಲ್ಲೇ ಅಂತ್ಯ ಹಾಡಿದ್ರು ಪೊಲೀಸ್ ಪಡೆ. ಆದ್ರೆ ಈ ಬಾರಿ ಮೌನಕ್ಕೆ ಶರಣಾಗ್ತಿದೆ ಖಾಕಿ ಪಡೆ. ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸೀಮಾ ಲಾಟ್ಕರ್ ಅವರ ಆದೇಶ KR ನಗರದಲ್ಲಿ ಪಾಲನೆ ಆಗ್ತಿಲ್ಲ. ಇಲ್ಲೇ ಬೇರೊಂದು ರೂಲ್ಸ್ ಎಂದು ಹೆಸರೇಳಲು ಹೆದರುವ ಗ್ರಾಮಸ್ಥರೊಬ್ಬರು ಆರೋಪಿಸಿದ್ದಾರೆ.
ಒಟ್ನಲ್ಲಿ KR ನಗರ ತುಂಬೆಲ್ಲ ಅಂದರ್ ಬಾಹರ್ ಆಟ ಬಲು ಜೋರಾಗಿತ್ತು. ಇದಕ್ಕೆ ಖಾಕಿ ಪಡೆಯ ಹಿಂಬಾಗಿಲ ರಕ್ಷಣೆ ಇದೆ ಎಂಬುದು ಸ್ಪಷ್ಟವಾಯಿತು. ಈ ಕೂಡಲೇ ಮೈಸೂರು ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸೀಮಾ ಲಾಟ್ಕರ್ ರವರು ಅಕ್ರಮ ಇಸ್ಪೀಟ್ ಕ್ಲಬ್ಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕೆಂದು ಅಲ್ಲಿನ ಸ್ಥಳೀಯರು ಮನವಿ ಮಾಡಿದ್ದಾರೆ.